ಮತ್ತೆ ಈಗ ದೇವಗಿರಿ ತಾಂಡಕ್ ಹೋಗಿ ಅಲ್ಲಿಪುರ್ ತಾಂಡಕ್ ಹೋಗ್ಬೇಕಂತ್ರಿ. ನಾವು ಲಗುಣ ಅಂತ ಲಗುಣ ಇಲ್ಲ, ನಾವು ಲಗುಣ ಅಂತ ಲಗುಣ ಇಲ್ಲ. ಓಂ ಮಂಗಳಂಗ ಚಂಗಳಂಗಿ ಚಿಂಗ್ ಪಂಗಿ. ಲಗುಣ ಬಿ ಅದ ಅದನ್ನ ಇಲ್ಲ ಒಂದು ಡೌಟ್ ಉಂಟು ನನಗೆ.
ಖರೆ ಬಿ.
ಲಗುಣ ಬಿ ಅದ ಅದನ್ನ ಇಲ್ಲ ಒಂದು ಡೌಟ್ ಉಂಟು ನನಗೆ.
ಖರೆ ಬಿ.
ನಿಮಗೊಂದು ಹಿಂಗೊಂದು ಮ್ಯಾಪ್ ಹಾಕಿ ತೋರಿಸ್ತೆ ಆಕಿ ಏಟ್ ಓಡಾಡ್ಸ್ಯಾಳ ಅಂತ ಹೇಳಿ.
ಮುತ್ತಂಗಿನ ಜಸ್ಟ್ ಒಂದು 2 ಕಿಲೋಮೀಟರ್ ಆಯ್ತಿಲಿಕ್ಕೆ ಇಲ್ಲಿತ್ರಿ ಮ್ಯಾರೇಜ್. ಈ ಕಡೆ ಕರ್ಕೊಂಡು ಹೋಗಿಲ್ರಿ. ಅವ್ರೇನು ಮಾಡ್ಯಾರ stay.
Hello brothers, welcome to my channel. ನಾನು ನಿಮ್ಮ ಪ್ರೀತಿಯ Fun nagu. ನಿನ್ನಿನ ಡೇಟ್ನಾಗ ಏನಾಗ್ಯದಪ್ಪ ಅಂದ್ರೆ ನಮ್ದು ವೀಡಿಯೋ ನೋಡ್ದಂಗೆ ಫುಲ್ ಆಗುತ್ತೆ ನಿಮ್ಮ. ಅಮೀನಾ ರಾಥೋಡ್ ಏನು ಮಾಡ್ಯಾಳ, ನಮಗೆ ಮ್ಯಾರೇಜ್ಗೆ ಅಂತ ಕರ್ಕೊಂಡು ಹೋಗ್ಯಾಳ. ನಮ್ಮ ಊರ ಪಕ್ಕನೇ ಒಂದು ನಮ್ಮ ಊರ್ಲಿಂದ ಒಂದು 8-10 ಕಿಲೋಮೀಟರ್ಲಿಂದ ಅಲ್ಲಿ ಲಗುಣ ಅದ ರೀ. ನಾವು ಅಡ್ಯಾಡಿದೆವು ಪೂರ ನಮ್ಮ ಬೀದರ್ ಸಿಟಿನೇ ತಿರುಗಾಡಿದಪ್ಲೆ ತಿರುಗಾಡಿದೆವು. ಅದು ಹೆಂಗೆ ತಿರುಗಾಡಿದೆ ಈ ಬ್ಲಾಗ್ನಾಗ ಅದ ನೋಡ್ರಿ, ಮಜಾ ಮಾಡ್ರಿ.
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಲಗುಣ ಎಲ್ಲದನ ಗೊತ್ತಿಲ್ಲ, ಸುಳ್ಳೆ ಲಗುಣಕ್ಕೆ ಹೊಂಟಾರ ಇವ್ರ ತಲೆ ಖರಾಬ್ ಆಲತ್ತು. ಲಗುಣ ಬಂದೇರಿ, ಲಗುಣ ಪ್ಲೇಸೇ ಗೊತ್ತಿಲ್ಲ ಎಲ್ಲದ ಅಂತೇಳಿ ಇಲ್ಲಿ ಚಾಂಗ್ಲೇರಿ ಬಂದಿದ್ದೆವು. ಇಲ್ಲ
ಅಲಿಪುರ್ ತಾಂಡ.
ಅಲಿಪುರ್ ತಾಂಡ ಬಂದು ಗೋಡಪಳ್ಳಿ ತಾಂಡ.
ಅಲಿಪುರ್ ತಾಂಡ ಹೋಗದ್ದಾನ ಯಾವ ಯಾವ ತಾಂಡ ತಿರ್ಗ್ದೇವು, ಮೂರ್ನಾಲ್ಕು ತಾಂಡ ತಿರ್ಗ್ದೇವು, ಚಾಂಗ್ಲೇರಿಗೆ ಬಂದೆವು. ಮತ್ತೆ ಈಗ ದೇವಗಿರಿ ತಾಂಡಕ್ಕೆ ಹೋಗಿ ಅಲಿಪುರ್ ತಾಂಡಕ್ಕೆ ಹೋಗ್ಬೇಕಂತ್ರಿ. ನಾವು ಲಗುಣ ಅಂತ ಲಗುಣ ಇಲ್ಲ, ನಾವು ಲಗುಣ ಅಂತ ಲಗುಣ ಇಲ್ಲ. ಲಗುಣ ಕಾಲಾಗ ಮಂದಿ ಬಲ್ ಗಾಡಿ ಉದಿ ತಂದೇರಿ. ಹಿಂಗೆ ನಿಂತಿಲ್ಲ ಅಂದ್ರೆ ಒಂದಿಲ್ಲ ಅಂದ್ರೆ 20 ಮಂದಿ ಕೇಳಿದೇವ್ರಿ, ಅದೇ ಹಾದಿ ಕಡೆ ಹೋಯ್ತದ ಅಂತೇಳಿ.
ಸೊ ಗಾಯ್ಸ್, ನಾಗಪ್ಪಣ ರೊಕ್ಕ ಇಲ್ಲದೆ ಭಿಕ್ಷೆ ಬೇಡ ರೊಕ್ಕ ತಂದು ಎಣ್ಣೆ ಹಾಕೋಣ, ಈಗ ಎಣ್ಣೆ ಆಗ್ಯದ.
ಹಂಗಿಲ್ರಿ ಬ್ರದರ್ಸ್, ಕಿಲ್ಲೇ ದೇವಗಿರಿ ಬರೋದಂದ್ರೆ ನಿರ್ಣಯದಾಗ 40 ರೂಪಾಯಿ ಎಣ್ಣೆ ಹಾಕೊಂಡು ಬಂದಿದ್ದು. ನಮಗೆ ಮಾಡೋದ ನಾವು ಗಾಡಿ ತಂದೆವು, ಉದ್ರಿ ಗಾಡಿ ತಂದೆವು, ಆಫೀಸ್ ಕೊಟ್ಟು ಹಾಕಂಬ ಅಂತೇಳಿ 40 ರೂಪಾಯಿ ಎಣ್ಣೆ ಹಾಕೊಂಡ್ ಬಂದೆ.
ನಾವು ಗಾಡಿ ಕೊಟ್ಟು
ಚಾಂಗ್ಲಿರ್ಲಿಂದ ಆ ತಾಂಡ ಈ ತಾಂಡ ಕಂಡಬಿಟ್ಟಿ ತಾಂಡ ತಿರುಗಾಡ್ದೆವು, ಆ ತಾಂಡ ಈ ತಾಂಡ ಕಂಡಬಿಟ್ಟಿ ತಾಂಡ ತಿರುಗಾಡ್ದೆವು.
ನೀ ಗಾಡಿ ಕೊಟ್ಟಿದ್ದಣ್ಣ ಉದ್ರಿ ಗಾಡಿ ಇಲ್ಲ, ನಿನ್ ಗಾಡಿ ಎಣ್ಣೆ ಸುಮ್ಮನೆ ಆಗ್ಯದ. ಇವ್ನಿಗೆ ಗಾಡಿ ಕೊಡ್ಲಕ್ಕ ಹೋಗ್ರಿ ಯಾರು ಈಗ.
ನಾ ಬ್ಲಾಗ್ನಾಗ ಹಾಕಲಿಲ್ಲ ಇದು, ನಾ ಬ್ಲಾಗ್ನಾಗ ಹಾಕಲಿಲ್ಲ ಇದು. ಈಗ ಮತ್ತೆ ಈಗ ಇದ್ರಾಗ ಎಣ್ಣೆ ತೆಕ್ಕೊಂಡು ಹೋಗ್ಬೇಕ್ರಿ, ಎಣ್ಣೆ ಖತಮ್ ಆಗೋಗ್ಯದ. ಮತ್ತೆ ಇಲ್ಲಿ ಬಾದ್ಲಾಪುರ್ದಾಗ ಕೇಳತ್ರ ಈಗ 20 ತಾಂಡಗೊಳ್ರ ತಿರುಗ್ದೇವು, ಸಾಕಾಲತ್ತದ. ಲಾಕ್ಗುಣ ಕಾಲ ಚಕ್ಕರ್ದಾಗ ಊರ್ಗೊಳ್ರ ತಿರ್ಗಾಡತ್ತೇವ್ರ. ಬಟ್ ಮಂದಿ ಗಾಡಿ ತಂದೆ ಅದೊಂದು ಅಂಜಿಕೆ ಅಲ್ಲತ್ತದ ನನಗೆ. ಅವ್ರ ಎಲ್ಲಿಗ್ರ ಹೋಗೋದಿತ್ತಂದ್ರ ಅರ್ಜೆಂಟು. ಹಾಯ್ ಮಾಡ್ರು, ಹಾಯ್ ಮಾಡ್ರು.
ಬಿಲ್ಕುಲ್ ಚುಪ್.
हिम्मत कैसे हुई तेरी मुंह खोलने? गजब बेइज्जती है।
ಅಣ್ಣ ಏನಂತ ಇದು ಊರದಂತ, ಇದೇ ಊರದ ಮುತ್ತಂಗ್ಯಾಗ ಲಗ್ನ ಇಟ್ಕೊಂಡ್ರಿ ಆ ತಾಂಡ ಈ ತಾಂಡ ತಿರ್ಗಿಸ್ಲತ್ತಾರ್ರಿ ಅಣ್ಣ. ನೋಡ್ರಿ ಬ್ಯಾಸ್ರಕಿ ತರ್ಸ್ರ ಮಂದಿ. ಅಲ್ಲೇ ಮುತ್ತಂಗಿ ಬಲ್ಲಿಂದ ಹೋಗಿ ಚಾಂಗ್ಲೇರಕ್ ಹೋದೇವ್ರಿ. ಚಾಂಗ್ಲೇರಕ್ ಹೋಗಿ ಯಾವ್ದೋ ತಾಂಡ, ತಾಂಡಲಿಂದ ದೇವಗಿರಿ, ದೇವಗಿರಿ ಮತ್ತೊಂದ್ ತಾಂಡ, ಇಲ್ಲ ಅಂದ್ರೆ ಬಿ ಒಂದು 20 ತಾಂಡರ ತಿರ್ಗಾಡತ್ತೇವ್ರಿ. ತಾಂಡ ತಿರ್ಗಾಡ್ ಮತ್ತ್ ರಿಟರ್ನ್ ತಾಂಡ ಒಳಗೆ ಹೆಂಗ್ ಬಂದಿದೆ ಹಂಗ ಮತ್ ಮುತ್ತಂಗಿ ನಡ್ದಿದೇವ್. ಲಾಕೊಂಡ್ ಹೋಯ್ತೇವ ಇಲ್ಲ, ಲಾಕೊಂಡ್ ಹೋಯ್ತೇವ ಇಲ್ಲ, ಲಾಕೊಂಡ್ ಹೋಯ್ತೇವ ಇಲ್ಲ ಅಣ್ಣ. ಗೊತ್ತಾ, ನಾ ಮನೆಗ್ ಹೋಯ್ತೇವ ಅಣ್ಣ, ನೀವು ಲಾಕೊಂಡ್ ಮಾಡ್ಕೊಂಬರ್ರಿ, ನೀವು ಲಾಕೊಂಡ್ ಮಾಡ್ಕೊಂಬರ್ರ, ಮನೆಗ್ ಹೋಯ್ತೆ.
आलम जानम ऐसा मरूंगी ना दुआ।
ಮುತ್ತಂಗೆಲ್ಲ ಹಾಕೊಂಡ್ ಇಟ್ಕೊಂಡು ಚಾಂಗ್ಲೇರ. ಆಮೇಲೆ ನನ್ನ ಹೆಸರು ಮ್ಯಾಗ ಹಾಕೊಂಡ್ ಬಂದಿದೆ. ನಾ ತಲಿ ಖರಾಬ್ ಆಲತ್ತದ, ಮಂದಿ ಗಾಡಿ ತಗೊಂಬಂದೆ ಎರಡರ ತನ ಬರ್ತೆ ಅಂತ ಹೇಳಿ. ನಮ್ಮ ಅಣ್ಣಗೆ ಏನಂದಿದೆ, ಅಣ್ಣ ಎರಡರ ತನ ಬರ್ತೆ, ಎರಡರ ಬಾದ ಹೊಲ್ದಾಗ ಟ್ರಿಪ್ ಹಾಕಂಬಂದಿದೆ. ಹೊಲ ಟ್ರಿಪ್ ಕೇಳ್ಬಾರ್ದ, ನಾ ಇನ್ನ ಲಾಕೊಂಡ್ಕೆ ಹೋಗಿಲ್ಲ, ಎಲ್ಲಿ ಮನಿಗ್ ಹೋಲಿನ ಲಾಕೊಂಡ್ ಬಿಟ್ಟು ಮನಿಗ್ ಹೋಗ್ಬೇಕ ಅನ್ಸತ್ತದ ಈಗ ಸೀದಾ. ನನ್ BP ಪೂರಾ ಔಟ್ ಆಗಿತ್ರಿ ಕರೆ.
I don't know ನಾವ್ ಯಾವ ತಂಡಕ್ ಬಂದಿದ್ದೆವು ಇಲ್ಲಿ, ಯಾವ ತಂಡ
ಏನ ಹೇಳ್ತೆ ಕೇಳ ಜರ. ಹಿಲಾಲ್ಪುರ್ ತಾಂಡ ಅದ ರೀ ಇದು. ದೇವಗಿರಿಲಿಂದ ಇದು ಸಾರಿ ಬಸ್ಲಾಪುರ್ಲಿಂದ ಈ ಕಡೆ ಒಂದ್ ಒಳಗ ಒಂದ್ ರೋಡ್ ಅದ ರೀ.
ಅಲ್ಲಿ ಅಲ್ಲಿ
ಆ ರೋಡ್ಲಿಂದ ಸ್ಟೇಟ್ ಬಂದೆ ಅಂದ್ರ ಇಲ್ಲ ಇದೇ ಲಗ್ಗುಣೂರ್ ಅದ ರೀ. ನಮ್ಗೆ ಹೆಂಗ್ ಮಾಡ್ರ ಗೊತ್ತಾ, ಮುತ್ತಂಗಿಲಿಂದ ಚಾಂಗ್ಲೇರಿ, ಚಾಂಗ್ಲೇರಿ ಆಗೋಣ ಯಾವ ತಾಂಡ ನೀನು ಆ ತಾಂಡ ಒಳಗ್ ದೇವಗಿರಿಲಿಂದ ಘಟ್ಟ, ಘಟ್ಟಲಿಂದ ತಾಂಡ, ಆ ತಾಂಡ, ಈ ತಾಂಡ, ಅವು ತಾಂಡ, ಇವು ತಾಂಡ ಕಾಂಡ ಬಿಟ್ಟು
ನಡ್ರಿ
ಏನ ಸಾರಿ.
ತಲೆ ಖರಾಬ್ ಆಗ್ಯದೇನು ಹೊಸ ಮಂದಿ ಆಗ್ಯದೇನು ಹೊಸ ಮಂದಿ
ಹೋಗ ಹೋಗ. ರೆಸ್ಪೆಕ್ಟ್ ಇಲ್ಲ, ಅನ್ರೆಸ್ಪೆಕ್ಟ್. ಈಗ ತಲಿ ನಾ ಪಾಗಲಾಗಿದ್ದೇವೆ.
ಹೈ ಆಲತ್ತ ತಲೆ ಖರಾಬ್.
ಇಲ್ಲಿ ಬರ್ರೋ.
ಲಗ್ಗುಣ ಬಿ ಅದ ಅದನ್ನ ಇಲ್ಲ ಒಂದು ಡೌಟ್ ಉಂಟು ನನಗೆ.
ಖರೆ ಬಿ
ಲಗ್ಗುಣ ಬಿ ಅದ ಅದನ್ನ ಇಲ್ಲ ಒಂದು ಡೌಟ್ ಉಂಟು ನನಗೆ.
ಖರೆ ಬಿ.
ಲಗ್ಗುಣ ಇದನ್ನೇ ಅದನ್ನ ಇಲ್ಲ ಅಂತ ಅನ್ಸುತ್ತೆ.
ಬರೀಲಿ.
ಏ ಈಗ ಕನ್ಫರ್ಮ್ ಆಯ್ತು, ಈಗ ಕನ್ಫರ್ಮ್ ಆಯ್ತು. ಈಗ ಬಂದಿ ಲಗ್ಗುಣ ಸ್ಥಳಕ್ಕೆ ಬಂದಿ ಮ್ಯಾಗ ಬಿ ಕನ್ಫ್ಯೂಷನ್ ಆಗೇ ಇತ್ತಿನ.
ಕನ್ಫರ್ಮ್ ಆಗದ ಹೆಂಗ ಅಲ್ಲಿ
ಲಗ್ಗುಣ ಯಾಕೋ ಶಾಮ್ ಸುಮ್ ಅದ ರೀ. ನಮ್ಗೆ ಅನ್ಸತ್ತ ಲಗ್ಗುಣ ಮುಗ್ದೋಗಿದಪ್ಲೆ ಅನ್ಸತ್ತದ.
ಹುಡುಗ.
ಈಟ್ ಓಡಾಡ್ ಬಂದಿದ್ದಕ್ಕೆ ಲಗ್ಗುಣ ಮುಗ್ದಂಗ.
ಸೊ ಗೈಸ್, ಇನ್ನ ಲಗುಣ ಆಗಿಲ್ಲ. ಸೊ ಯಾರ ಸಲಕ್ಕೂ ವೇಟಿಂಗ್ ಅದ ಅಂತ ನಾವು ಕೂಡ ಬಂದಿದ್ದೀವಿ. ನಮ್ಮ ಸಲಕ್ಕೆ ಏನು ವೇಟಿಂಗ್ ಇರಲ್ಲ, ಯಾಕಂದ್ರೆ ನಾವು ಇಲ್ಲ ಅಂದ್ರೆ
ನಮ್ ಸ್ಟೋರಿ ಕೇಳಿದ್ರು ಹುಚ್ಚತ್ತಾರ ಇವ್ರು.
ಎಲ್ಲಿ
ಜರ ಆಮಿನಂದ್ ಕತೆ ಹೇಳೋಣ, ಆಮಿನಂದ್ ಕತೆ ಹೇಳ.
ಬರೀ 15 ಕಿಲೋಮೀಟ್ರ್ ಇತ್ತು. ನಮ್ಮ ಮಮ್ಮಿನ ರಾಠೋಡ್ ಏನು ಮಾಡ್ದಳು ಅಂದ್ರೆ 80 ರಾಠೋಡ್ ಏನು ಮಾಡ್ದಳು ಅಂದ್ರೆ 80.
80 ಕಿಲೋಮೀಟರ್ ಓಡಾಡ್ಸ್ಯಾಳ್ರಿ, 80 ಕಿಲೋಮೀಟರ್ ಓಡಾಡ್ಸ್ಯಾಳ್ರಿ.
ಅರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ ವಯಸ್ಸಲ್ಲಿ ತಪ್ಪು ಮಾಡಿಲ್ಲ ಅಂತಿದ್ದೀಯ, you are great. ಕೊಡಿಲಿ ನೀನ್ ಕಾಲ್ ಕೊಡು, ಪಾದ ಕೊಡು.
ಅಲ್ಲ, 90 ಕಿಲೋಮೀಟರ್ ಪ್ಲಸ್ ಆಗಿರ್ತದ ನನ್ನ ಅನ್ಸೋ ಮಟ್ಟಿಗೆ ಇಲ್ಲಿಂದ ಚಾಂಗ್ಲೇರ.
ನಿಮಗೊಂದು ಹಿಂಗೊಂದು ಮ್ಯಾಪ್ ಹಾಕಿ ತೋರಿಸ್ತಿ, ಆಕಿ ಏಟ್ ಓಡಾಡ್ಸ್ಯಾಳ ಅಂತ ಹೇಳಿ.
ಚಾಂಗ್ಲೇರಲ್ಲಿ
ನನ್
ನಿನ್ನೆ ಏನು ಮಾಡ್ಯಾಳ್ರಿ ಅಮೀನಾ, ಇದು ನಮ್ಮೂರ್ರಿ. ನಮ್ಮೂರು ಬನ್ನಳ್ಳಿಲಿಂದ ಉಡ್ಬಳಕ್ ಹೋದ್ರಿ. ಉಡ್ಬಳ್ಳಿಂದ ತಯಾರಾಗಿ ನೀಣಲಿಂದ ಮುತ್ತಂಗಿಗೆ ಬಂದೇವ್ರಿ. ಮುತ್ತಂಗಿಲಿ ಜಸ್ಟ್ ಒಂದು 2 ಕಿಲೋಮೀಟರ್ ಆಯ್ತಿಲಿಕ್ಕೆ ಇಲ್ಲಿತ್ರಿ ಮ್ಯಾರೇಜ್. ಈ ಕಡೆ ಕರ್ಕೊಂಡು ಹೋಗಿಲ್ರಿ. ಅವ್ರೇನು ಮಾಡ್ಯಾರ, ಸ್ಟೇಟ್ ಹಿಂಗೆ ಯಾಕೆ ಚಾಂಗ್ಲೇರಿ ಕರ್ಕೊಂಡು ಹೋಗ್ಯಾರ್ರಿ. ಚಾಂಗ್ಲೇರಿ ಕರ್ಕೊಂಡು ಹೋಗ್ಯಾರ. ಈ ಕಡೆ ಮುಂದಕ್ಕೆ ಯಾವುದೋ ಒಂದು ಚೌಕಿ ತಾಂಡ ಅದ ಅಂತ, ಅದು ಚಿಮ್ಮನ್ ಚೌಡ್ ಕಡೆ ಬರ್ತದೆ. ಆ ಕಡೆ ಗೊತ್ತಾಯ್ತು, ಮತ್ತೆ ಆ ಕಡೆ ಹಾದಿಲ್ಲ ಅಂತಂದ್ರೆ ಮತ್ತೆ ರಿಟರ್ನ್ ಬಂದಿರಿ ಚೌಕಿ ತಾಂಡಲಿಂದ. ಚೌಕಿ ತಾಂಡಲಿಂದ ರಿಟರ್ನ್ ಬಂದು ಇವು ದೇವಗಿರಿ ಘಟ್ಟ ಅಂತ ಅದ ರೀ ಒಂದು ರೋಡು. ಆ ರೋಡ್ಲಿಂದ ಯಾವುದೋ ಒಂದು ತಾಂಡ ಅದ, ಹೆಸರು ಗೊತ್ತಿಲ್ಲ, ಇನ್ನೊಂದು ತಾಂಡ ಆಗ್ತದ. ಆ ಊರಾಗನು ಮಂದಿ ಕೇಳಿದೆವು. ಮತ್ತು ದೇವಗಿರಿ ಬಂದೀವಿ ರೀ. ದೇವಗಿರಿ ಬಂದಾಗ ಪೆಟ್ರೋಲ್ ಖಾಲಿ ಆಯ್ತು. ಮತ್ತು ಏನಂತಾರೆ ರೀ, ಬಾದ್ಲಾಪುರ ತಾಂಡಕ್ಕೆ ಬಂದಿರಿ. ಬಾದ್ಲಾಪುರ ಬಂದೆವು. ಬಾದ್ಲಾಪುರ ಆಗೋಣ ಈ ಕಡೆ ಒಂದು ಯಾವುದೋ ತಾಂಡ ಇತ್ತು. ಆ ತಾಂಡ ಆಗೋಣ ಈ ತಾಂಡಕ್ಕೆ ಹೋದೆವು. ಈ ತಾಂಡ ಆಗೋಣ ಮತ್ತೊಂದು ತಾಂಡಕ್ಕೆ ಹೋದ್ವಿ. ಅಲ್ಲಿ ಹೋಗಿ ಕೇಳತ್ತೀವಿ, ಊರೇ ಸಿಗಲ್ಲ ಹೊಂಟಿತ್ತು. ಅಲ್ಲಾಗಿ ಮ್ಯಾಕ ಮತ್ತು ಮಂದಿಗೆ ಬಕ್ಕುಳ್ ಚರ್ಚೆ ಮಾಡಿ ಮ್ಯಾಗ ಮತ್ತೆ ರಿಟರ್ನ್ ತಿರ್ಗಿದೆ ರೀ. ಇದೇ ಹಾದಿಲಿ ಈಗ ಬಂದೆವು. ಮತ್ತು ಬಾದ್ಲಾಪುರ ತಾಂಡ ಆಗೋಣ ಮತ್ತು ಮುತ್ತಂಗಿ ಬಂದೇವಿ ರೀ. ಮುತ್ತಂಗಿ ಲಗ್ನ ಅಂತ ತಿಳ್ಕೊಂಡಿದ್ದೀವಿ ರೀ. ಮುತ್ತಂಗಿ ಲಗ್ನ ಅದ ಅಂತೇಳಿ ಮುತ್ತಂಗಿ ಬಂದೇವಿ. ಮುತ್ತಂಗಿ ಬಂದು ಇದು ಮಾಡದ್ರಿ, ಮುತ್ತಂಗಿ ಭೀ ಲಗ್ನ ಇಲ್ರಿ. ಮತ್ತು ಹೋದೇವ್ರಿ. ಹಿಂಗೆ ಹೋಗಿ ಮತ್ತೆ ಮ್ಯಾರೇಜ್ ಜಾಯ್ನ್ ಆದಿರಿ. ಆಕ್ರಿ ಕಡೆಗೆ ಲಾಸ್ಟಿಗೆ ಏಟಕ್ಕೆ ಮಾರ್ನಿಂಗ್ 10:30 ಬಿಟ್ಟಿದ್ದೆವು. ಹೋಗಿ ಮುಟ್ಟಿದ್ದೆವು 2:30ಗೆ ಮುಟ್ಟಿದೆವು. ಮ್ಯಾರೇಜ್ ಅದ ಇಲ್ಲಿ. ಇಲ್ಲಿಂದ ಇಲ್ಲಿ ನಮ್ಮ ಊರ್ಲಿಂದ ಇಲ್ಲಿ ಬರ್ಲಾಕ ಜಸ್ಟ್ ಒಂದು 12-15 ಕಿಲೋಮೀಟರ್ಸ್ ಅದ. ಅಮೀನಾ ರಾಥೋಡವ್ರು ಏನು ಮಾಡ್ರು, ಹಿಂಗೆ ಒಯ್ದು ಪೂರ ನಮ್ಮದು ಬೀದರ್ ಡಿಸ್ಟಿಕ್ಕೇ ತಿರ್ಗಾಡಿದಂಗೆ ತಿರ್ಗಾಡ್ಸೋಳು ನೋಡ್ರಿ. ಹಿಂಗಾಗ್ಯದ ನೋಡ್ರಿ ನಿನ್ನೆ ಸ್ಟೋರಿ.
ಬ್ಯಾ ಬಿಡ್ರಿ, ಈಗ ಹೊಂಟದ ಬಾಯಿಗೆ.
ಸೊ ಈಗ
ಬಂದೇರಿ, ಲಗ್ನ ಪ್ಲೇಸಿಗೆ ಬಂದೆವು.
ಇದ್ರ 4 ಅವರ್ ಓಡಾಡಿ. 4 ಅವರ್ ಅಂದ್ರೆ ನೋಡ್ರಿ 10ಕ್ಕೆ ಅಲ್ಲಿ, ಸಾರಿ, 9:30 ಬಿಟ್ಟಿದ್ದೇವೆ ಅಲ್ಲಿಂದ.
ಮುಂಜಾನೆ ಅವೇ 9:30, 10:30 ಬಿಟ್ಟಿದ್ದೆವು.
10:30,
10:30 ಬಿಟ್ಟಿದ್ದೆ. ಈಗ ಎಟ್ಟಾಗ್ಯದ ಗೊತ್ತದ? 2:30 ಆಗ್ಯದ.
2:30. So 4 hours, 4 hours ಅಂದ್ರೆ ಒಂದು 80 ಕಿಲೋಮೀಟ್ರ್ ಅನ್ಕೋರಿ. 80 ಕಿಲೋಮೀಟ್ರ್ ಓಡಾಡಿ ಓಡಾಡಿ ಕಣ್ಣ ನೀರು.
ಇಲ್ಲ ಇಲ್ಲ ಅಂದ್ರೂ ಇವ 16 10 ಮಂದಿಗೆ, 16 10 ಊರು ತಿರುಗಾಡಿ 70 ಮಂದಿಗೆ ಕೇಳಿ ಕಂಡಬಟ್ಟೆ ಬ್ಯಾಸರ್ಕಿ ಬಂತ್ರಿ ಆ ಕಡೆ.
ಅದು ಕೊನೆ ಗೊತ್ತಾಯ್ತು, ಮುತ್ತಂಗಿ ಬಾಜು ಅಲೆಂಬೂರ್ ತಾಂಡ ಇದು, ಸಾರಿ, ಅಲಿಪುರ್ ತಾಂಡ.
ಹಿಲಾಲ್ಪುರ್. ಅಲಿಪುರ್ ತಾಂಡ.
ಸೊ ಅದಕ್ಕೆ ನಮ್ಗೆ ಎಷ್ಟು ಒಂದು ಅರ್ಧ ಒಂದು 15 ನಿಮಿಷದ ಹಾದಿ ಇಲ್ಲ. ಸೊ ನಮ್ಮ
15 ನಿಮಿಷ ಅಲ್ಲ ಅಣ್ಣ, ಕಿಲ್ಲಿ ಮುತ್ತಂಗಿಲಿಂದ 5 ನಿಮಿಷನ ಬರ್ತಿದ್ದೆವು.
ಮುತ್ತಂಗಿಲಿಂದ 5 ನಿಮಿಷ.
ನನಗೆ ಅವಾಗೇ ಹೇಳಿದ್ರು ನಂಗೆ. ಹೋಲ್ ಬಿಡ್ರಿ ಬ್ರದರ್ಸ್, ಏನು ಮಾಡೋಕ್ಕಾಗಲ್ಲ. ಈಗ ಓಡಾಡ್ ಬಂದೆ, ಎಣ್ಣೆ ಎಲ್ಲ ಖರ್ಚಾಗ್ಯದ.
ಸೊ ಇದು ತಪ್ಪು ನಮ್ದಲ್ಲ.
ಅಮೀನಂದು.
ಮೇಡಮ್.
ಅಮೀನಂದು.
ಮರೆತು ಹೋದ ಪ್ರೀತಿ ಮೇಡಮ್.
ಮರೆತು ಹೋದ ಹೀರೋಣಿ. ಕ್ಯಾಟ್ ಫಾಲ್ತು, ಕ್ಯಾಟ್ ಫಾಲ್ತು. ಏನು ಊರ ಹೆಸರು ಗೊತ್ತಿಲ್ಲ, ಏನಿಲ್ಲ, ಲಗ್ನ ಕರ್ಕೊಂಬಂದ. ನಾವೇ ಹುಚ್ಚರ್ಗತ್ಲೆ ಒಡೆ ಬಂದೇವು ನಾವು ಬಿ.
ವಲ್ಲ.
ಓ ಮಂಗಲ.
ಹಾಂ, ಓಂ ಮಂಗಳಂಗ ಚಂಗಲಂಗಿ ಚಿಂಗ್ ಪಂಗ್. ಲಗ್ಗುಂಡ್ರ ಮುಗಿಸ್ಕೊಂಡೆ ನಡೆದೆ ನೋಡ್ರಿ, ನಾವು ಬ್ಯಾಸರ ಕಡೆ.